ಹಾಯ್ ಫ್ರೆಂಡ್ಸ್, ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರ ಅನ್ಕೊಳ್ತೀನಿ ಫ್ರೆಂಡ್ಸ್. ಇವತ್ತಿನ ಲಾಗ್ ಅನ್ಕಿರು ಏಳು ಗಂಟೆಗೆ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಇವತ್ತು ಅನ್ಕಿರು ಅಲಸಂದಿ ಪಲ್ಯ ಮಾಡ್ರೈತಂತ ಅಲಸಂದಿ ಚಂದ ತೊಳ್ಕೊಂಡು ಗೇಸಿಂದು ಹಸನ ಅವ್ರು ನೋಡ್ರಿ, ಹಸನ ಇದ್ದಾರ್ದಾಗ ತೊಳ್ಕೊತ ನೋಡ್ರಿ. ಇವಾಗ ಕೇರ್ ಕೇರಿದೆ ರೀ, ಮರ ತಂದು ಗೇಸಿಂದ ಕೇರಿ ಗೇಸಿಂದ ಹಸನ ಇದ್ದ ಸಲ್ಯಾಕ ಒಂದು ಸರ್ತಿ ತೊಳ್ಕೊಂಡಿನಿ ರೀ. ತೊಳ್ಕೊಂಡು ಗೇಸಿಂದ ಹೊಲ್ದನ್ವೇ ಅವಲ್ರಿ, ಅದ್ರ ಸಲುವಾಗಿ ಹಸನ ಇರ್ತಾವೆ ರೀ. ತೊಳ್ಕೊಂಡು ಗೇಸಿಂದ ಕುದ್ಸಲಕ್ಕೆ ಇಟ್ಕೊಂಡಿನಿ ನೋಡ್ರಿ ಅಲ್ ಅಲಸಂದಿಗಳನ್ನು. ಅಲಸಂದಿ ಪಲ್ಯ ಮಾಡ್ರಿ ಆಯ್ತು ಅಂತ ಗೇಸಿಂದ ಅಲಸಂದಿನೇ ಕುದಿಸಿ ಗೇಸಿಂದ ಇಷ್ಟು ಕುದ್ದು ನೋಡ್ರಿ. ಇವಾಗ ಚಂದ ಕ ಹಿಂಗೆ ಪಿಸಿ ಹೊಡಿಬೇಕ್ರಿ ಚಂದ, ಕೈಲಿ ಇಗಿಸಿದ್ರೆ ಮೆತ್ತಗಾಗ್ಬೇಕು ನೋಡ್ರಿ. ಅದು ಹಂಗೆ ಆದ್ಮೇಲೆ ಅನ್ಕಿರ ಈಗ ಒಂದು ಅರ್ಧಾಗ ಸೋಸ್ಬೇಕು ನೋಡ್ರಿ. ಇವಾಗ ಅಷ್ಟು ನೀರು ಒತ್ತಟ್ಟಾತವ, ಅಲಸಂದಿ ಒತ್ತಟ್ಟಾತವ ನೋಡ್ರಿ. ಇವು ಒಂದು ಬೋಗಣಿಗೆ ಅನ್ಕಿರಿ ಎಣ್ಣೆ ಹಾಕ್ಯಂದು ಗೇಸಿಂದ ಗ್ಯಾಸ್ ಮೇಲೆ ಎಣ್ಣೆ ಹಾಕ್ಯಂದು ಆಯ್ತು, ಅದಕ್ಕೆ ಸಾಸ್ವೆ ಜೀರಿಗೆ ಹಾಕೈತೆ ನೋಡ್ರಿ ಬೋಗಣಿಗೆ ಅನ್ಕಿರ. ಸಾಸ್ವೆ ಜೀರಿಗೆ ಚಟ್ಪಟ ಅನ್ನೋ ಟೈಮಿಗೆ ಬೆಳ್ಳುಳ್ಳಿ ಹಾಕೈತೆ ನೋಡ್ರಿ. ಒಂದು ನಾಲ್ಕೈದು ಬೆಳ್ಳುಳ್ಳಿ ತೊಗೊಂಡು ಜಜ್ಜಿ ಬಡ್ದು ಗೇಸಿಂದ ಹಾಕ್ಯಬೇಕು ರೀ. ಹಾಕ್ಯಂದು ಗೇಸಿಂದ ಟೊಮೆಟೊ ಉಳ್ಳಾಗಡ್ಡಿನ ಕಟ್ ಮಾಡಿ ಇಟ್ಕೊಂಡು ನೋಡ್ರಿ. ಇವಾಗ ಅವನು ಹಾಕ್ಯಬೇಕು ನೋಡ್ರಿ. ಇವಾಗ ಈಗ ಹಾಕೈತೆ ನೋಡ್ರಿ. ಹಾಕ್ಯಂದು ಗೇಸಿಂದ ಸರಿಯಾಗಿ ತಿರುಗ್ಬೇಕು ನೋಡ್ರಿ. ಇವಾಗ ಉಳ್ಳಾಗಡ್ಡಿ ಕಲರ್ ಚೇಂಜ್ ಆಗತ್ತನ ತಿರುಗ್ಬೇಕು ರೀ ಸ್ವಲ್ಪ. ಇವಾಗ ಅನ್ಕಿರ ಹಸಿದ ಕರಿಬೇವು ಐತಲ್ರಿ ಇಲ್ಲೇ ಗಿಡದಾಗ, ಅದು ಕರಿಬೇವು ತಂದು ಗೇಸಿಂದ ಹಾಕ್ಯಂದು ನೋಡ್ರಿ. ಇವತ್ತು ಅದು ಸರಿಯಾಗಿ ಕುದಿಲತ್ತ ನೋಡ್ರಿ. ಟಮ್ ಟೊಮಟೊನ ಹಾಕೈತೆ ನೋಡ್ರಿ ಉಳ್ಳಾಗಡ್ಡಿದಾಗ ಅನ್ಕಿರ. ಇದನ್ನು ಚಂದ ತಿರುಗ್ಬೇಕು ರೀ. ಇವಾಗ ತಿರುಗಿದ ಮೇಲೆ ಅನ್ಕಿರ ಸ್ವಲ್ಪ ಮೆತ್ತಗಾಗ್ಯಾವ ನೋಡ್ರಿ. ಮ ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟು ಅರ್ಶಿಣ ಪುಡಿ ಹಾಕ್ಯಂದು ಗೇಸಿಂದ ತಿರುಗತ್ತೆ ನೋಡ್ರಿ. ತಿರುಗ್ಲತ್ತೀನಿ, ತಿರುಗೇಸಿಂದು ಎಣ್ಣೆಗೆ ಸ್ವಲ್ಪ ಕುದಿಬೇಕು ರೀ. ಕುದ್ಮೇಲೆ ಅನ್ಕಿರ ಇಷ್ಟು ಖಾರದ ಪುಡಿನ ಹಾಕ್ಯಬೇಕಂತ ಗೇಸಿಂದ ಖಾರದ ಪುಡಿನ ಹಾಕಿಲತ್ತಿ ನೋಡ್ರಿ. ಇವಾಗ ಒಂದು ಚಮಚ ಹಾಕೈತೆ ನೋಡ್ರಿ ಖಾರದ ಪುಡಿ ಅನ್ಕಿರ. ಖಾರದ ಪುಡಿನ ಹಾಕ್ಯಂದು ಗೇಸಿಂದ ಚಂದ ಎಣ್ಣೆಗೆ ತಿರುಗ್ಬೇಕು ನೋಡ್ರಿ. ಈ ಥರ ಕುದಿಲತ್ತ ನೋಡ್ರಿ. ಸ್ವಲ್ಪ ನೀರು ಹಾಕ್ಯಬೇಕ್ರಿ ಒಂದು ಗ್ಲಾಸ್ ಅನ್ಕಿರ. ಒಂದು ಅರ್ಧ ಗ್ಲಾಸ್ ಅಷ್ಟು ನೀರು ಹಾಕ್ಯಂದು ಗೇಸಿಂದ ಸ್ವಲ್ಪ ಚಂದ ಕುದಿಬೇಕ್ರಿ. ಇವಾಗ ಸ್ವಲ್ಪ ದಮ್ಮನ ಉಪ್ಪು ಹಾಕ್ಯಂದಿನಿಲ್ಲ, ಅದ್ರ ಸಲುವಾಗಿ ಸ್ವಲ್ಪ ನೀರು ಹಾಕ್ಯಂದಿನಿ ರೀ. ಅದು ಉಪ್ಪು ಎಲ್ಲ ಕರಗ್ಬೇಕಂತ ಗೇಸಿಂದು. ಈ ಕರಗಿದ ಮೇಲೆ ಅಲಸಂದಿ ಹಾಕ್ಯಂದು ನೋಡ್ರಿ. ಹಾಕ್ಯಂದು ಗೇಸಿಂದ ಈ ಥರ ಮಸ್ತ್ ರೆಡಿ ಆಯ್ತು ನೋಡ್ರಿ ಅಲಸಂದಿ ಪಲ್ಯ ಅನ್ಕಿರ. ಚಪಾತಿಯಾಗು, ಬಿಸಿ ಜೋಳದ ರೊಟ್ಟಿಯಾಗು, ಖಡಕ್ ಜೋಳದ ರೊಟ್ಟಿಯಾಗು ಮಸ್ತ್ ಅನಿಸ್ತದೆ ರೀ ಅಲಸಂದಿ ಪಲ್ಯ ಅನ್ಕಿರ. ಈ ಥರ ರೆಡಿ ಆಯ್ತು ನೋಡ್ರಿ. ಬಿಸಿ ಜೋಳದ ರೊಟ್ಟಿ ಮಾಡಿದೆ ರೀ. ಬಿಸಿ ಜೋಳದ ರೊಟ್ಟಿ ಅಲಸಂದಿ ಪಲ್ಯ ಮಸ್ತ್ ಅಂದ್ರೆ ಮಸ್ತ್ ಅನಿಸ್ತದೆ ನೋಡ್ರಿ. ಈ ಥರ ನೀವು ಒಂದು ಸರ್ತಿ ಮನ್ಯಾಗ ಟ್ರೈ ಮಾಡಿರಿ, ಮಸ್ತ್ ಅನಿಸ್ತದೆ ನೋಡ್ರಿ ಅಲಸಂದಿ ಪಲ್ಯ ಅನ್ಕಿರ. ಇವತ್ತಿನೆಲ್ಲ ಇಷ್ಟೇ ನೋಡ್ರಿ. ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.